ಫಿನಾಲೆಗೆ ಹೋಗಲು ಟಿಕೆಟ್ ಅನ್ನ ಕಳ್ಕೊಂಡ್ರ ವಿನಯ್? ಏನಾಯ್ತು? ವಿನಯ್ಗೆ ಯಾಕೆ ಫಿನಾಲೆ ಟಿಕೆಟ್ ಕೊಟ್ಟಿಲ್ಲ? ಬನ್ನಿ, ಇವೆಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈಕೂಡದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಈ ಘೋಷಣೆಯ ಬಳಿಕ ದೊಡ್ಡ ಮನೆಯಲ್ಲಿ ದೊಡ್ಡ ಪೈಪೋಟಿ ಜೋರಾಗಿದೆ. ವಿನಯ್ ಗೌಡ ಮತ್ತು ಡ್ರೋನ್ ಪ್ರತಾಪ್ ನಡುವೆ ಹಿಗ್ಗಾಮುಗ್ಗ ಕ್ಲಾಸ್ ಸಿಕ್ಕಾಪಟ್ಟೆ ಜೋರಾಗಿದೆ ಫ್ಯಾನ್ಸ್ ಕಡೆಯಿಂದ. ಯಾಕೆಂದ್ರೆ ಇವರಿಬ್ರು ಕೂಡ ಒಳ್ಳೆಯ ಸ್ಕಾ ಸ್ಪೀಡ್ ಅಂದ್ರೆ ಕಂಟ್ರೋಲ್ ಇಲ್ದರಂತಹ ಬಾಯಿಗಳು ಅಂದ್ರೆ ಹೇಳಿದ್ರೆ ತಪ್ಪಾಗಲಾರ್ದು. ಅವರಿಗೆ ಮಾನವೀಯತೆ, ಸೌಜನ್ಯ ಯಾವುದೂ ಇಲ್ವೇನ ಅನ್ನುವ ಮಟ್ಟಕ್ಕೆ ಇವತ್ತು ಅವರನ್ನ ನೋಡಿ ವೀಕ್ಷಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ವೀಕ್ಷಕರು. ಯಾವ ಕಾರಣಕ್ಕೆ ಅಂದ್ರೆ ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಸಿಡಿದೆದ್ದು ಬೀಳ್ತಾರೆ. ಇವತ್ತು ಪ್ರತಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಾಪ್ ಅವರ ಆ, ಒಂದು ಮಾತಿಗೆ ಖಡಕ್ ಉತ್ತರವನ್ನ ಕೊಟ್ಟಿದ್ರು ವಿನಯ್. ಆದ್ರೆ ಇವತ್ತು ವಿನಯ್ ಅವರು ಕೂಡ ಪ್ರತಾಪ್ ಅವರನ್ನ ಏಕವಚನದಲ್ಲಿ ಮಾತನಾಡ್ತಾರೆ. ಇದಕ್ಕೆ ಸರಿಯಾಗಿ ಪಾಠವನ್ನ ಕಲಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಹೌದು, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನಗಳ ಕಾಲ ಬಿಗ್ ಬಾಸ್ ಆ, ಕಠಿಣ ಸ್ಪರ್ಧೆ, ಫಿನಾಲೆ ತಲುಪಬೇಕು ಎಂಬ ಆಸೆ ಎಲ್ಲರಿಗೂ ಕೂಡ ಇದೆ. ಈ ವಾರ ವೀಕ್ಷಕರಿಗೆ ಏನಪ್ಪಾ ಅಂದ್ರೆ ಯಾರು ಫಿನಾಲೆ ತಲುಪ್ತಾರೆ ಎಂಬುದು ಕುತೂಹಲ ಕೂಡ ಹೆಚ್ಚಾಗ್ತಾ ಇದೆ. ಎಂತಹ ಸಂದರ್ಭದಲ್ಲಿ ವೀಕ್ಷಕರಿಂದ ಎಷ್ಟು ಓಟು ಸಿಗುತ್ತೆ, ಸಿಕ್ಕರೆ ಫಿನಾಲೆ ಎಂಟ್ರಿ ಪಡಿಬಹುದಾ, ಏನಿದು ಎಲ್ಲ ಒಂದು ವಿಚಾರಗಳಲ್ಲೂ ಕೂಡ ಸುತ್ತಿ ಬಳಸಿ ಬರ್ತಾ ಇದ್ದೀರಾ ಅಂತಾರ ವೀಕ್ಷಕರೇ. ಹೌದು, ಇವತ್ತು ಫಿನಾಲೆಯ ಒಂದು ಟಿಕೆಟ್ ಕೂಡ ಈ ಬಿಗ್ ಬಾಸ್ ಒಳಗೆ ಟಾಸ್ಕ್ ಮೂಲಕ ನೀಡ್ತಾ ಇದ್ದಾರೆ. ಈ ವಾರದ ಟಾಸ್ಕ್ಗಳನ್ನ ಗೆದ್ದ ವಾರದ ಕೊನೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆಯುವ ಸದಸ್ಯರ ಪೈಕಿ ಒಬ್ಬರು ಫಿನಾಲೆ ವಾರಕ್ಕೆ ನೇರವಾಗಿ ಟಿಕೆಟ್ ಪಡೆಯುತ್ತಾರೆ ಎಂದು ಬಿಗ್ ಬಾಸ್ ಘೋಷಣೆಯನ್ನ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ವಿನಯ್ಗೆ ಟಿಕೆಟ್ ಸಿಕ್ಕಿದೆಯಾ ಇಲ್ವೋ ಎಂಬುದು ಅಭಿಮಾನಿಗಳು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಕಳೆದ ಆ, ನಿನ್ನೆ ಮೊನ್ನೆ ನಡೆದಂತಹ ಗ- ಗಲಾಟೆ, ವಿನಯ್ ಹಾಗೂ ಪ್ರತಾಪ್ ಅವರ ಗಲಾಟೆ ಸಂಬಂಧಪಟ್ಟಂತೆ ವಿನಯ್ ಅವರು ಏಕವಚನದಲ್ಲಿ ಸಿಟ್ಟಾಗಿ ಅವರನ್ನ ಒಂದು ವೈರಿಗಳ ರೀತಿ ಒಂದು ಟಾ ನೋ- ನಡೆದುಕೊಳ್ಳುವ ರೀತಿ ಸರಿಯಿಲ್ಲ ಎಂಬುದು ಅಭಿಮಾನಿಗಳು ಕೂಡ ಆ, ವರ್ತ ಅವರ ವರ್ತನೆ ಸರಿಯಿಲ್ಲ ಎಂದು ಅಭಿಮಾನಿಗಳು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭ- ಸಂದರ್ಭದಲ್ಲಿ ಅವರಿಗೆ ಫಿನಾಲೆ ಟಿಕೆಟ್ ಸಿಕ್ಕಿಲ್ಲ ಎಂಬುದು ಮೂಲ ಬಲ್ಲಗಳ ಪ್ರಕಾರ ತಿಳಿದು ಬಂದಿದೆ ಅಂತಾನೆ ಹೇಳ್ಕೋಬಹುದು ವೀಕ್ಷಕರೇ. ನೋಡೋಣ, ಬಿಗ್ ಬಾಸ್ ಫಿನಾಲೆ ಟಿಕೆಟ್ ಯಾರಿಗೆಲ್ಲ ಸಿಕ್ಕಿದೆ, ಯಾ ಇವತ್ತು ಫಿನಾಲೆ ಟಿಕೆಟ್ನಲ್ಲಿ ಬಿಗ್ ಬಾಸ್ ಇನ್ನೇನು ಎರಡು ವಾರಗಳ ಮುಕ್ತಾಯ ಅಂತ ಹಂತವನ್ನು ತಲುಪ್ತಾ ಇದೆ, ಯಾರು ವಿನ್ ಆಗ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.